ನಮಸ್ಕಾರ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸೋಲುವ ಪಂದ್ಯವನ್ನು ಗೆಲ್ಲಿಸಿಕೊಟ್ಟರು ಜೋಶ್ ಹೆಜಲ್ವುಡ್. ನಂತರ player of the match award ಪಡೆದು ನೀಡಿದರು ದೊಡ್ಡ ಹೇಳಿಕೆ. ಇದರ ಸಂಪೂರ್ಣ ಮಾಹಿತಿ ಏನು, ಜೋಶ್ ಹೆಜಲ್ವುಡ್ ಏನೆಲ್ಲ ಮಾತನಾಡಿದರು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ rcb ತಂಡಕ್ಕೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ನಿನ್ನೆ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪ್ರಾರಂಭಗೊಂಡ rcb ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಡುವಿನ ಈ ಪಂದ್ಯವು ಅತ್ಯಂತ ರಣರೋಚಕತೆಯಿಂದ ಕೂಡಿತ್ತು. ಒಮ್ಮೆ rcb ತಂಡ ಗೆಲ್ಲುತ್ತದೆ ಎಂದು ಎನಿಸಿದರೆ, ಇನ್ನೊಮ್ಮೆ ರಾಜಸ್ಥಾನ್ ರಾಯಲ್ಸ್ ತಂಡವು ಈ ಪಂದ್ಯವನ್ನು ಗೆದ್ದು ಬೀಗುತ್ತದೆ ಎನ್ನುವ ರೀತಿಯಲ್ಲಿ ಪಂದ್ಯವು ಮುಂದುವರಿಯುತ್ತಿತ್ತು. ಆದರೆ 19ನೇ ಓವರ್ ಮಾಡಲು ಬಂದಂಥ ಜೋಶ್ ಹೆಜಲ್ವುಡ್ ಅವರು ಇಡೀ ಪಂದ್ಯವನ್ನೇ ಬದಲಿಸಿಕೊಟ್ಟರು ಅಂತಾನೆ ಹೇಳಬಹುದು. ಈ ಓವರ್ನಲ್ಲಿ ಕೇವಲ ಒಂದು ರನ್ನನ್ನು ನೀಡುವುದರ ಜೊತೆಗೆ ಡೇಂಜರ್ ಆಗಿ ಬ್ಯಾಟಿಂಗನ್ನು ಮಾಡ್ತಾ ಇದ್ದಂಥ ಧ್ರುವ್ ಜುರೆಲ್ ರವರ ಜೊತೆಗೆ ಜೋಫ್ರಾ ಆರ್ಚರ್ ಅವರ ವಿಕೆಟನ್ನು ಮೇಲಿಂದ ಮೇಲೆ ಪಡೆದು ಮಿಂಚಿದರು. ಅಷ್ಟೇ ಅಲ್ಲದೆ ಯಶಸ್ವಿ ಜೈಸ್ವಾಲ್ ಮತ್ತು ಸಿಮ್ರನ್ ಹೆಟ್ಮೇಯರ್ ಅವರ ವಿಕೆಟನ್ನು ಪಡೆದುಕೊಳ್ಳುವ ಮೂಲಕ ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಈ ಪಂದ್ಯದಲ್ಲಿ 4 ವಿಕೆಟ್ಸ್ಗಳನ್ನು ಪಡೆದು ಜೋಶ್ ಹೆಜಲ್ವುಡ್ ಮಿಂಚಿದರು ಅಂತಾನೆ ಹೇಳಬಹುದು. ಈ ಪಂದ್ಯವನ್ನು rcb ತಂಡವು ಭರ್ಜರಿ 11 ರನ್ಸ್ಗಳಿಂದ ಗೆದ್ದುಕೊಂಡ ನಂತರ player of the match award ಪಡೆದು ಮಾತನಾಡಿದಂಥ ಜೋಶ್ ಹೆಜಲ್ವುಡ್ ರವರು, ಈ ಪಂದ್ಯವನ್ನು ಗೆಲ್ಲುವುದು ನಾವು ತುಂಬ ಮುಖ್ಯವಾಗಿತ್ತು. ಈಗಾಗಲೇ ಹೋಮ್ ಗ್ರೌಂಡ್ನಲ್ಲಿ 3 ಪಂದ್ಯಗಳನ್ನು ಸೋತಿದ್ದರಿಂದಾಗಿ ಈ ಪಂದ್ಯವನ್ನು ಗೆಲ್ಲಲೇಬೇಕಾದಂಥ ಒತ್ತಡವಿತ್ತು. ಅಷ್ಟೇ ಅಲ್ಲದೆ ನಾನು ಇವತ್ತು ಬೌಲಿಂಗ್ ಮಾಡಬೇಕಾದರೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಕ್ಕೆ ಆಡಿದಂಥ ಅನುಭವ ನನಗೆ ತುಂಬ ಉಪಯೋಗವಾಯಿತು ಮತ್ತು ಆಸೀಸ್ ತಂಡದಲ್ಲಿ ಬೌಲಿಂಗ್ ಮಾಡಬೇಕಾದರೆ ಓಡಿಸುವ ರೀತಿಯಲ್ಲೇ ನಾನು ತಲೆಯನ್ನು ಓಡಿಸಿದ್ದರಿಂದಾಗಿ ಇವತ್ತಿನ ಪ್ರಮುಖ ಪಂದ್ಯದಲ್ಲಿ 4 ವಿಕೆಟ್ಸ್ಗಳನ್ನು ಪಡೆದು rcb ತಂಡವನ್ನು ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲು ಸಾಧ್ಯವಾಯಿತು ಎಂದು ಜೋಶ್ ಹೇಜಲ್ವುಡ್ ಹೇಳಿದರು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.